ಇವತ್ತಿನ ದಿವಸ ವಿಶೇಷವಾಗಿ ಮೂವತ್ತನೇ ತಾರೀಕು ಇರತಕ್ಕಂಥ ಅಕ್ಷಯ ತೃತೀಯ ಇದೇನಂತಂದರೆ ಪ್ರತಿ ವರ್ಷ ಆ, ಏನು ಸಾಮೂಹಿಕ ವಿವಾಹಗಳು ಅಂದರೆ ಮದುವೆಗೆ ಅಂತೇಳಿ ಒಂದು ಪವಿತ್ರವಾದಂತಹ ದಿನ ಅಂತೇಳಿ ಇದು ಘೋಷಣೆ ಆಗಿದೆ. ಸೊ ಅದಕ್ಕಾಗಿ ಎಲ್ಲ ಸಾಮೂಹಿಕ ವಿವಾಹಗಳು ಆಗ್ತಾ ಇರ್ತವೆ. ಸೊ ಅಲ್ಲಿ ಅಲ್ಲಿ ಅಂಥ ಪ್ರದೇಶಗಳಲ್ಲಿ ಇವತ್ತಿನ ದಿವಸ ವ್ಯಾಪಕವಾಗಿ ಬಾಲ್ಯ ವಿವಾಹನ ಮಾಡ್ತಾ ಇರ್ತಾರೆ.
Welcome ಮಾಡಿಬಿಡಿ ಸಾಕು, ಡೀಟೇಲ್ ಹೇಳ್ತೀನಿ ನಾನು.
ಸೊ ಅಂಥದನ್ನ ಇವತ್ತಿನ ದಿವಸ ಒಂದು ತಡೆಗಟ್ಟುವ ಸಲುವಾಗಿ
ಎಲ್ರಿಗೂ ಸ್ವಾಗತ ಹೇಳ್ಬಿಡಿ.
ಹೇಳ್ಬಿಡಿ.
ಸರಿ, ಶುರು ಮಾಡೋದಾ? ಓಕೆ. ಎಲ್ರಿಗೂ ನಮಸ್ಕಾರ. ನಾನು ಸುಶೀಲಾ, ಸ ಸ್ಪಂದನ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ತಮಗೆಲ್ರಿಗೂ ಗೊತ್ತಿದೆ, ಸ್ಪಂದನ ಸಂಸ್ಥೆ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಒಂದು ಇಪ್ಪತ್ತೈದು ವರ್ಷಗಳಿಂದ ಮಹಿಳೆಯರು ಮತ್ತು ಮಕ್ಕಳ ಸಲುವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಒಂದು ಇದು ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯವಾದ ಉದ್ದೇಶ ಏನಂತಂದರೆ, ಬಾಲ್ಯ ವಿವಾಹ ನಿಷೇಧ ಮಾಡಬೇಕು ಅಂತ ಹೇಳಿ ಕಾನೂನು ಎರಡು ಸಾವಿರದ ಆರಿನಲ್ಲಿ ಬಂತು. ನಂತರ ಕಾನೂನು ತಿದ್ದುಪಡಿ ಕೂಡ ಆಯಿತು. ಕಾನೂನು ತಿದ್ದುಪಡಿ ಆದ ಆದ ನಂತರ ಬಹಳ ಮುಖ್ಯವಾಗಿ ಎರಡು ಮೂರು ವಿಚಾರಗಳನ್ನು ನಾವು ಹೇಳಲಿಕ್ಕೆ, ಸಮುದಾಯಕ್ಕೆ ಅವೇರ್ನೆಸ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದೇನಂತಂದರೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಒಳಗಡೆ ಈ ಪ್ರಸ್ತುತ ಕಾನೂನು ಏನಿದೆ, ಪ್ರಸ್ತುತ ಏನು ಹೇಳ್ತದೆ ಅಂತಂದರೆ, ಯಾರೇ ಮದುವೆ ಆಗೋ ಯಾವುದೇ ಬಾಲ್ಯ ವಿವಾಹಗಳು ಅಸಿಂಧು ಅಂತ ಹೇಳುತ್ತೆ. ಇದು ಒಂದು ನಾವು ಎಲ್ಲ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಎರಡನೇದೇನಂತಂದರೆ, ಇದು ನಾನ್ ಬೇಲೇಬಲ್, ಯಾವುದೇ ಕಾರಣಕ್ಕೂ ಬೇಲ್ ಸಿಗಲ್ಲ. ಮೂರನೇದು ಪನಿಷೇಬಲ್ ಇದೆ, ಅಂದರೆ ಶಿಕ್ಷೆಗೆ ಒಂದು ಪ್ರಸ್ತುತ ಶಿಕ್ಷೆಗೆ ಒಳಪಡ್ತಾರೆ. ಆಮೇಲೆ ಬಾಲ್ಯ ವಿವಾಹ ಆಗಿ ಆದಮೇಲೆ ಸಾಕಷ್ಟು ಪ್ರಕರಣಗಳು ನಾವು ನೋಡ್ತಾ ಇದ್ದೀವಿ. ಪೋಕ್ಸೋ ಕೂಡ ಅಪ್ಲೈ ಆಗುತ್ತೆ, ಮಕ್ಕಳ ಲೈಂಗಿಕ ಅಪರಾಧ ಏನಿದೆ ಅದು ಕೂಡ ಅಪ್ಲೈ ಆಗ್ತದೆ. ಸೊ ಇಷ್ಟೆಲ್ಲ ಇದ್ದರೂ ಕೂಡ ನಮ್ಮಲ್ಲಿ ಬಾಲ್ಯ ವಿವಾಹ ತಡೆಗಟ್ಟೋದು ಬಹಳ ಒಂದು ಕಷ್ಟದ ಕೆಲಸ ಆಗಿದೆ. ಇವತ್ತು ನಾವು ಯಾಕೆ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಗಿರೋ ಮುಖ್ಯವಾದ ವಿಷಯ ಏನಂತಂದರೆ, ಇದು ನಾವು ಏನು ಇದು ಕೇಂದ್ರ ಸ ಕೇಂದ್ರ ಅಂದರೆ ಇಡೀ ಭಾರತದಾದ್ಯಂತ ಜಸ್ಟ್ ರೈಟ್ಸ್ ಫಾರ್ ಚಿಲ್ಡ್ರನ್ ಅಂತ ಒಂದು ನೆಟ್ವರ್ಕನ್ನು ಕಟ್ಕೊಂಡು ಇಡೀ ನಾನ್ನೂರ ಹದಿನಾರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಕೇಂದ್ರೀಕೃತ ಡೆಲ್ಲಿನಲ್ಲಿ ಇದ್ದು, ಆಕ್ಸೆಸ್ ಟು ಜಸ್ಟಿಸ್ ಅಂತ ಹೇಳಿ ಒಂದು ಯೋಜನೆ ಅಡಿ ಒಳಗಡೆ ನಮ್ಮ ಸ್ಪಂದನಾ ಸಂಸ್ಥೆ ಅಲ್ಲಿ ಸಹಭಾಗಿತ್ವದಲ್ಲಿ ಬೆಳಗಾಂ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸ ಮಾಡ್ತಾ ಇರೋ ನೋಡೋದಂದರೆ, ಮದುವೆ ಸೀಸನ್ ಏನಿದೆಯಲ್ಲ, ಈಗ ಬಹಳ ಮುಖ್ಯವಾಗಿ ನಾಳೆ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯದಲ್ಲಿ ಸುಮಾರು ಕಡೆ ಸಾಮೂಹಿಕ ವಿವಾಹಗಳಾಗುತ್ತೆ, ಜೊತೆಗೆ ಅಲ್ಲಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಮದುವೆಗಳಾಗುತ್ತೆ. ಯಾಕೆಂದರೆ ಒಳ್ಳೆ ಮುಹೂರ್ತ ಇರೋದ್ರಿಂದ ಮದುವೆಗಳು ಮಾಡ್ತಾರೆ. ನಮಗೀಗಾರೆ ಈಗಾಗಲೇ ಸಾಕಷ್ಟು ಮಾಹಿತಿ ಬಂದಿರೋ ಪ್ರಕಾರ ಅಲ್ಲಲ್ಲಿ ಕೆಲವು childmarriage ಕೂಡ ಆಗುವಂಥ ಒಂದು ಪರಿಸ್ಥಿತಿ ಇದೆ. ಸೊ ಇದನ್ನು ನಾವು ಯಾಕೆ ಇದನ್ನು ಒತ್ತಿ ಹೇಳ್ತೇವೆ ಅಂತಂದರೆ, ನಾಳೆ ಬಹಳಷ್ಟು ಜನ ಧಾರ್ಮಿಕ ಮುಖಂಡರು, ಫೇತ್ ಲೀಡರ್ಸ್ ಅಂತ ಏನು ಹೇಳ್ತೀವಿ, ಅವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಸಾಮೂಹಿಕ ವಿವಾಹಗಳು ಅಥವಾ ಬೇರೆ ವಿವಾಹಗಳು ನಡೀತದೆ. ಈ ಸಂದರ್ಭದಲ್ಲಿ ಮದುವೆ ನಡೆಯುವಾಗ ಮಕ್ಕಳು ಗ ಒಂದು ಇಪ್ಪತ್ತೊಂದು ವರ್ಷದ ಒಳಗಿನ ಗಂಡು ಮಗು ಇರ್ಬೋದು, ಹದಿನೆಂಟು ವರ್ಷದ ಒಳಗಿನ ಹೆಣ್ಮಗಳು ಇರ್ಬೋದು, ಯಾರೇ ಇರ್ಬೋದು, ಆ ಸಂದರ್ಭದಲ್ಲಿ ಏನಾದರೂ ಬಾಲ್ಯ ವಿವಾಹ ಕಂಡು ಬಂದರೆ ತಡೆಯೋದು ಅವರ ಜವಾಬ್ದಾರಿ ಆಗ್ತದೆ. ಸೊ ಹಾಗಾಗಿ ನಾವು ಈಗಾಗಲೇ ಸುಮಾರು ಧಾರ್ಮಿಕ ಗುರುಗಳನ್ನು ಕ ಭೇಟಿ ಮಾಡಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಅವರು ಇದರ ಪೌ ಪೌರೋಹಿತ್ವವನ್ನು ವಹಿಸಬಾರ್ದು, ಅವರು ಆ ಮದುವೆಯನ್ನು ನಡೆಸ್ಕೊಡ್ಬಾರ್ದು, ಅವರ ಜಾಗದಲ್ಲಿ ಮದುವೆಗಳನ್ನು ಮಾಡಬಾರ್ದು ಅಂತ ಕೂಡ ನಾವು ಅವ್ರಿಗೆ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಈ ಮಾಧ್ಯಮದ ಮುಖಾಂತರ ನಾವು ನಾಳೆ ಇಡೀ ಬೆಳಗಾಂ ಜಿಲ್ಲೆಯ ಜನರಿಗೆ ನಾವೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ಕಾರಣಕ್ಕೂ ನಾಳೆ ನಡೆಯುವ ಅಕ್ಷಯ ತೃತೀಯದಲ್ಲಿ ಒಂದು ಬಾಲ್ಯ ವಿವಾಹಗಳು ನಡೆದೇ ನಡೆಯೋ ನಡೆದೇ ಇರೋ ಥರ ಅವರು ಜವಾಬ್ದಾರಿಗಳು ತಗೊಂಡು ಸ್ಪಂದನ ಸಂಸ್ಥೆ ಮತ್ತು ಜಸ್ಟ್ ರೈಟ್ಸ್ ಫಾರ್ ಚಿಲ್ಡ್ರನ್ ಏನು ನಮ್ಮದು ಒಂದು ನೆಟ್ವರ್ಕ್ ಇದೆ, ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತ ಈ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಜೊತೆಗೆ ನಾವು ಬರೀ ಮಾಧ್ಯಮದ ಮುಖಾಂತರ ಅಷ್ಟೇ ಅಲ್ಲ, ನಾವು ಇಲ್ಲಿ ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡಿ ಅಲ್ಲಿ ಎಲ್ಲ ಧಾರ್ಮಿಕ ನಾಯಕರ ಹತ್ರ ನಾವು ಒಂದು ಪ್ಲೆಡ್ಜಸ್ಸು, ಒಂದು ಪ್ರತಿಜ್ಞೆಯನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಒಂದು ಮಾಧ್ಯಮ ಗೋಷ್ಠಿಯನ್ನು ಕರೆದುಬಿಟ್ಟಿದ್ದೀವಿ. ಸೊ ನಾಳೆ ಎಲ್ಲರೂ ತಮ್ಮ ಮುಖಾಂತರ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾಳೆ ಯಾವುದೇ ಬೆಳಗಾಂ ಜಿಲ್ಲೆಯಲ್ಲಿ ಯಾವುದೇ ಬಾಲ್ಯ ವಿವಾಹಗಳು ನಡಿಬಾರ್ದು ಅಂತ ತಾವು ಕೂಡ ಕರೆ ಕೊಡಬೇಕು, ಇದ್ರ ಬಗ್ಗೆ ಪ್ರಚಾರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ವರ್ಷದಲ್ಲಿ ವರ್ಷದಲ್ಲಿ ನೀವು ಹೋಗಿ ಎಷ್ಟು ಬಾಲ್ಯ ವಿವಾಹ ತಡೆಯುವಂತದ್ದು ಮಾಡಿದ್ರಿ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಒಂದು ವರ್ಷದಲ್ಲಿ?
ಇ- ಇಲ್ಲಿವರೆಗೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ತಾವು ಸಂಸ್ಥೆ ನಡೆಸ್ತಾ ಇದ್ದೀರಿ.
ಓಕೆ,
ಆ, ಒಂದು ವರ್ಷನೂ ಆಯಿತು, ಒಟ್ಟು ಎಷ್ಟು ಬಾಲ್ಯ ವಿವಾಹಗಳನ್ನು ತಡೆದಿದ್ದೀರಿ?
ಈಗ ನಾನು ಕಳೆದ ಒಂದು ವರ್ಷದ ಮಾತ್ರ ಮಾತಾಡ್ತೀನಿ, ಯಾಕೆಂದರೆ ಪ್ರಸ್ತುತ ಕಾನೂನು ಅಪ್ ನಾನು ಹೇಳಿದ್ನಲ್ಲ, ಅಸಿಂದು, ನಾನ್ ಬೇಲೇಬಲು, ನಾ ನೆಗೋಷಿಯಬಲ್, ಇದು ನಾನ್ ಪನಿಷ್ಮೆಂಟು ಮತ್ತು ಪೋಕ್ಸೋ, ಇದೆಲ್ಲ ನಾವು ನೋಡಿದಾಗ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮುನ್ನೂರು ಬಾಲ್ಯ ವಿವಾಹಗಳನ್ನು ತಡೆಗಟ್ಟಿದ್ದೀವಿ ಜಿಲ್ಲೆನಲ್ಲಿ. ಅಂದರೆ ಮುನ್ನೂರು ಅಂತಂದರೆ ಸರ್ಕ ನಾವು ಈಗ ನಿನ್ನೆ ಡಿಪಾರ್ಟ್ಮೆಂಟ್ ಕಡೆ ಕೂಡ ಒಂದು ಮಾಹಿತಿ ತೆಗೆದ್ವಿ. ಆ ಮಾಹಿತಿ ಮಾಹಿತಿ ನಾನು ಪ್ರಿಂಟ್ ತೆಗಿಯೋಕ್ಕಾಗಿಲ್ಲ, ಅವರು ಇದರ ಸಾಫ್ಟ್ ಕಾಪಿ ಕಡೆ ತಮ್ಗೆ ಯಾರಿಗಾರು ಫಾರ್ವರ್ಡ್ ಮಾಡ್ತೀನಿ. ಸೊ ದಯವಿಟ್ಟು ತಾವು ಅದನ್ನು ಫಾರ್ವರ್ಡ್ ಮಾಡೋದು. One ninety six child marriage ಹೇಳಿದ್ದಾರೆ ಅವರು. ಅದರಲ್ಲಿ ನಲವತ್ತಾರು ಏನೋ ಬಾಲ್ಯ ವಿವಾಹಗಳಾಗಿದೆ, ಉಳಿದಿದ್ದೆಲ್ಲ ತಡೆಗಟ್ಟಿದ್ದೀವಿ ಅಂತ ಹೇಳಿದ್ದೀವಿ. ಸೊ ನಮ್ಮದು ಎರಡು ಪ್ರಯತ್ನಗಳಿದೆ. ಒಂದು, ಬಾಲ್ಯ ವಿವಾಹ ನಡೆಯುವಂಥ ರಿಸ್ಕ್ ಅಂತ ಏನು ಹೇಳ್ತಾವಲ್ಲ, ರಿಸ್ಕ್ ಇರುವಂಥ ಮಕ್ಕಳು, ಶಾಲೆ ಬಿಟ್ಟಂಥ ಮಕ್ಕಳು ಇರ್ತಾರಲ್ಲ, ಅವರಿಗೆ ನಾವು ಅವೇರ್ನೆಸ್ ಮುಖಾಂತರ, ಮನವೊಲಿಸೋ ಮುಖಾಂತರ, ಪರ್ಸ್ಯೂಷನ್ ಅಂತ ಹೇಳ್ತೀವಿ, ಮನವೊಲಿಸೋ ಮುಖಾಂತರ ನಾವು ಅವರನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆ ಥರ ತುಂಬ ಪ್ರಕರಣಗಳಿದೆ. ಎರಡನೇದು, ನಾವು ಅವರು ಮದುವೆ ಫಿಕ್ಸ್ ಮಾಡಿದಾಗ ನಾವು ಅವ್ರಿಗೆ ಹೋಗ್ಬಿಟ್ಟು ಮದುವೆಯನ್ನು ತಡೆದು ಕಾನೂನು ಪ್ರಕಾರ ಏನು ಅಂಡರ್ಟೇಕಿಂಗ್ ಅಂತ ತೊಗೊಳ್ಬೇಕು, ಅಂಡರ್ಟೇಕಿಂಗ್ ತೊಗೊಳಿದ್ದೀವಿ. ಅದನ್ನು ಇಲಾಖೆ ಜೊತೆಗೆ ಸೇರಿಕೊಂಡು ತುಂಬ ಪ್ರಕರಣಗಳು ಮಾಡಿದ್ದೀವಿ. ಮತ್ತು ಕೆಲವು ಎಫ್ ಐ ಆರ್ ಕೂಡ ನಾವು ಮಾಡಿಸಿದ್ದೀವಿ. ಸುಮಾರು ಒಂದು ಹದಿನೈದು ಪ್ರಕರಣಗಳಲ್ಲಿ ನಾವು ಬೆಳಗಾಂ ಮತ್ತು ಕೊಪ್ಪಳ ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಹದಿನೈದು ಹದಿನಾರು ಪ್ರಕರಣಗಳನ್ನು ನಾವು the F I R ಮಾಡಿಸಿದ್ದೀವಿ. ಮತ್ತು ಇಲ್ಲಿ ಸಾಕಷ್ಟು ಚಾಲೆಂಜಸ್ ನಾವು ನೋಡ್ತಾ ಇದ್ದೀವಿ. ಏನು ಚಾಲೆಂಜಸ್ ಅಂತಂದರೆ, ಮದುವೆ ಆಗಿದೆ ಅಂತ ಹೇ ಮದುವೆ ಈ ಬಾಲ್ಯ ವಿವಾಹ ಅನ್ನೋದು ತಪ್ಪು, ಇದನ್ನು ಮಾಡಬಾರ್ದು ಅನ್ನೋದನ್ನು ನಾವು ಮನವೊಲಿಸಲಿಕ್ಕೆ ಕಷ್ಟ ಆಗ್ತಾಯಿದೆ ಸಮುದಾಯಕ್ಕೆ. ಯಾಕೆಂದರೆ ಸಮುದಾಯದಲ್ಲಿ ಯಾರೂ ಬಾಲ್ಯ ವಿವಾಹ ಆಗಿದೆ ಅಂತ ಬಿಟ್ಕೊಡಲ್ಲ, ಯಾರೂ ಮಾಹಿತಿ ಹೇಳಲ್ಲ. ಸೊ ನಾವು ತುಂಬ ಆಳದಲ್ಲಿ ಹೊಕ್ಕಿ ಒಳ ಒಳಗಡೆ ಹೋಗಿ ಅಲ್ಲಿ ಇಲ್ಲಿ ಮಾಹಿತಿ ಕನ ಕಲೆಕ್ಟ್ ಮಾಡಿ, ಆಮೇಲೆ ಮಗುವಿನ ಜನ್ಮ ದಿನಾಂಕ ನೋಡಿಕೊಂಡು ಮತ್ತೆ ಅದಕ್ಕೆ ನಾವು ಇಂಟರ್ವೆನ್ಷನ್ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಸಾಕಷ್ಟು ಚಾಲೆಂಜ್ ಕೂಡ ನಾವು ಫೇಸ್ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ನಾಳೆ ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಭಾಳಷ್ಟು ಕಡೆ ಆಗ್ತಾವಂತಲ್ಲ, ಎಲ್ಲಿ ಮಾಹಿತಿ ಸಿಕ್ಕಿದೆ ನಿಮಗೆ? ಯಾವ ಎಲ್ಲಿ ಆಗೋ ಸಾಧ್ಯತೆ ಹೆಚ್ಚಿದೆ ಅಂತ?
ಇಲ್ಲ, ಅಂದರೆ ನಾವು ಈಗ ಸು ಎಲ್ಲೆಲ್ಲಿ ಸಾಮೂಹಿಕ ವಿವಾಹಗಳಾಗ್ತಾ ಇದೆ ಅಲ್ಲೆಲ್ಲ ನಾವು ಫೋಕಸ್ ಮಾಡ್ತಾ ಇದ್ದೇವೆ.
ಅಲ್ಲ, ನೀವೇನು ಇನ್ಫಾರ್ಮ್ ಮಾಡಿದ್ರಾ ಇಲಾಖೆಗೆ ಇಂಥಲ್ಲಿ ಆಗೋ ಸಾಧ್ಯತೆ?
ಹಾಂ, ನಾ ಇಲಾಖೆಗೆ ಮಾಡಿದ್ದೀವಿ. ಜೊತೆಗೆ ನಾವು ಆಲ್ರೆಡಿ ಅವರಿಗೆ ನಾವು ರೀಚ್ ಮಾಡಿದ್ದೀವಿ. ಎಲ್ಲೆಲ್ಲಿ ನಡೆಯೋ ಸಾಧ್ಯತೆಗಳಿದೆಯಲ್ಲ ಅಂತ ಆಗ ನಾವು ಬೆಳಗಾಮು ಹುಕ್ಕೇರಿ ತಾಲೂಕಲ್ಲಿ ಜಾಸ್ತಿ ಫೋಕಸ್ ಮಾಡಿದ್ವಿ.
ಅದೇ ಎಲ್ಲಿ ಯಾವ್ಯಾವ ತಾಲೂಕಲ್ಲಿ ಮಾಡಿದ್ರ ಮೇಡಮ್? ತಾಲೂಕಿಗೆ ಮುಖಂಡರನ್ನ ಭೇಟಿ
ಅಂದರೆ ಎರಡು ತಾಲೂಕು ಮಾಡಿದ್ದೀವಿ.
ಎರಡೇ ತಾಲೂಕು.
ಸೊ ಈಗ ನಾಳೆ ನಾವು ಒಂದಷ್ಟು ಕಡೆ ಒಂದು ಎರಡು ಮೂರು ತಂಡ ಮಾಡ್ಕೊಂಡು ಎಲ್ಲ ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ.
ಬಟ್ ನಾಳೆ ಇದೆ ತಾಲೂಕಲ್ಲಿ.
ಇವತ್ತು ನಾಳೆ ಅಲ್ಲ, ಇವತ್ತು ನಾಳೆ ಈಗ ಇದು ಮುಗಿದ ತಕ್ಷಣ ಮತ್ತೆ ನಾವು ಅದೇ ಕಾರ್ಯಕ್ಕೆ ನಾಳೆ. ಆಮೇಲೆ ಕೆಲವು ಕಾ ಧಾರ್ಮಿಕ ಕ್ಷೇತ್ರಗಳು ನಾವು ಆಲ್ರೆಡಿ ಅವ್ರಿಗೆ ಒಂದು ಬ್ಯಾನರ್ನ ಬ ಬರೆಸಿ ಪೋಸ್ಟರ್ ಹಚ್ಬಿಟ್ಟು ಬಂದಿದ್ದೀವಿ. ಸೊ ನಾವು ಇಲ್ಲಿ ಮ ಬಾಲ್ಯ ವಿವಾಹಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿಬಿಟ್ಟು ಅಂತೇಳಿ ಆ ಪ್ರಯತ್ನ ಕೂಡ ನಾವು ಆಲ್ರೆಡಿ ಕಳೆದ ಎರಡು ತಿಂಗಳಿಂದ ಮಾಡ್ತಾ ಇದ್ದೀವಿ.
ಅಲ್ಲ, ಮಹಿಳಾ ಮಕ್ಕಳ ಇಲಾಖೆ ಮತ್ತು ಮಕ್ಕಳ ಇಲಾಖೆಯಿಂದ ಏನಾದ್ರು ಸಪೋರ್ಟ್ ತೊಗೊಂಡೇನು ಅಲ್ಲ, ನೀವು ಸಪ್ರೇಟಾಗಿ ಎನ್ ಜಿ ಒ
ಇಲ್ಲ, ನಾವು ಅವ್ರ ಜೊತೆ ಸೇರಿಕೊಂಡೇ ಕೆಲಸ ಮಾಡ್ತಾ ಇದ್ದೀವಿ.
ಸೇರ್ಕೊಂಡೆ?
ಯಾಕೆಂದರೆ ಅಲ್ಟಿಮೇಟ್ಲಿ ಇದು ಮಾಡಬೇಕಾಗಿರೋದು ಅವರೇನೆ. ಕಾನೂನು ಕ್ರಮ ತಗೊಳ್ಳೋದಾಗಲಿ ಅಥವಾ ಏನೋ ಒಂದು ಇದು ತೊಗೊಳ್ಳೋದಾದರೆ ಅವರೇ ಮಾಡಬೇಕಾಗ್ತದೆ. ಸೊ ಹಾಗಾಗಿ ನಾವು ಇಲಾಖೆ ಜೊತೆಗೆ ಸೇರಿಕೊಂಡೇ ಕೆಲಸ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಹೆಚ್ಚಿನ ಮಾಹಿತಿ ಇದು ಬೇಕಾದಾಗ ನಾವು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಇಲಾಖೆಗೆ ಕೊಡ್ತೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ. ಸೊ ಕೆಲವು ವಿಶೇಷ ಪ್ರಕರಣಗಳನ್ನು ಸೊ ತಮ್ಮ ಗಮನಕ್ಕೆ ಕೂಡ ಇದೆ. ಅಂಥ ಸಂದರ್ಭದಲ್ಲಿ ನಾವು ನಾವು ನಮ್ಮ ಮಾಹಿತಿಯನ್ನೆಲ್ಲ ತೆಗೆದು ಅದನ್ನು ಖಚಿತಪಡಿಸ್ಕೊಂಡು ಅಲ್ಲಿ ಮಗುಗೆ ಯಾವ ಥರ ಅನ್ಯಾಯ ಆಗಿದೆ, ಹೆಚ್ಚಿನ ಒಂದು ಕ್ರಮ ಬೇಕಾದಾಗ ನಾವು ಇದು ಮಾಡ್ತೀವಿ.
ಅಲ್ಲ, ನೀವು ನಿಮ್ಮ ಆರೋಪ ಇರೋದು ಇಲಾಖೆ ಎಷ್ಟು ಮಾಡಬೇಕು ಅಷ್ಟು ಕೆಲಸ ಮಾಡ್ತಾ ಇಲ್ಲ, ಹ್ಮ್?
ಸ್ವಲ್ಪ ಸೈಡಿಗೆ ಬಾ.
ಅಧಿಕಾರಿಗಳು ಸರಿಯಾಗಿ ಆ, ಬಾಲ್ಯ ವಿವಾಹ ತಡೆಗಟ್ಟುವಲ್ಲಿ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ. ಈಗ ಅವ್ರ ಜೊತೆ ಸೇರ್ಕೊಂಡ್ರೆ ಕೆಲಸ ಮಾಡ್ತೀರಾ ಅಂತ.
ಹೌದು, ಅವ್ರ ಜೊತೆಗೆ ಸೇರಿಕೊಂಡೇ ಕೆಲಸ ಮಾಡ್ತೀವಿ, ಅವ್ರ ಗಮನಕ್ಕೆ ತರ್ತೀವಿ, ಅವ್ರ ಜೊತೆಗೆ ನಾವು ಸಾಕಷ್ಟು ಚರ್ಚೆಗಳನ್ನು ಮಾಡ್ತಾ ಇದ್ದೀವಿ. ಇಂಥ ಇಂಥ ಚಾಲೆಂಜಸ್ ಇದೆ, ಇಂಥ ಇಂಥ ಕೆಲಸದಲ್ಲಿ ನೀವು ಇಲ್ಲಿ ಇಲ್ಲಿ ಗಮನ ಕೊಡಬೇಕಾಗುತ್ತೆ ಅಂತ ನಾವು ಜಿಲ್ಲಾಧಿಕಾರಿಗಳ ಜೊತೆಗೂ ನಮ್ಮದು ಡಿಸ್ಕಷನ್ ಆಗಿದೆ, ತುಂಬ ಸಾರಿ ಡಿಸ್ಕಷನ್ ಆಗಿದೆ. ಮತ್ತು ನಮ್ಮ ಉಪನಿರ್ದೇಶಕರು, ಡಿ ಸಿ ಪಿ ಅವರು, ಆಮೇಲೆ ಪೊಲೀಸ್ ಇಲಾಖೆಗೆ ನಾವು ಸಾಕಷ್ಟು ತರಬೇತಿಗಳನ್ನು ಕೊಟ್ಬಿಟ್ಟು ಸಾಕಷ್ಟು ವಿಚಾರಗಳು ಚರ್ಚೆ ಮಾಡ್ತೀವಿ. ಎಲ್ಲೆಲ್ಲಿ ಕೇಸ್ ಬರುತ್ತೆ ಆವಾಗ ನಾವು ಇಲಾಖೆಗಳ ಜೊತೆಗೆ ಸಾಕಷ್ಟು ಕೆಲಸ, ಅಂದರೆ ನಮ್ಗೆ ಗೊತ್ತಿದೆ ಎಲ್ಲಿ ಒಂದು ಎಫ್ ಐ ಆರ್ ಮಾಡಿಸ್ಲಿಕ್ಕೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಎಫ್ ಐ ಆರ್ ಮಾಡಿಸ್ಬೇಕಂದ್ರೆ ತುಂಬಾ ನಾವು ಇದು ಮಾಡಬೇಕಾಗ್ತದೆ. ಸಾಕ್ಷಿ ಕೇಳ್ತಾರೆ, ಮತ್ತು ಮಗುನೇ ಬರಬೇಕು ಅಂತ ಹೇಳ್ತಾರೆ, ಇಲ್ಲ ಪೇರೆಂಟ್ಸ್ ಬರಬೇಕು ಅಂತ ಹೇಳ್ತಾರೆ. ನಮ್ಮ ಈಗಿನ ಪರಿಸ್ಥಿತಿಗಳಿಗೆ ಎಷ್ಟು ಜನ ಮಕ್ಕಳು, ಎಷ್ಟು ಜನ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಕೊಡೋ ಪರಿಸ್ಥಿತಿಲಿದ್ದಾರೆ, ಯಾರೂ ಬಾಯೇ ಬಿಡಲ್ಲ. ಮತ್ತು ಮಕ್ಕಳಂತೂ ಅವ್ರಿಗೆ ಅದು ತಪ್ಪು ಅಂತ ಗೊತ್ತೇ ಆಗ್ತಾ ಇಲ್ಲ. ಸೊ ಯಾವ ಮಕ್ಕಳಿಗೂ, ಎಷ್ಟು ಹೆಚ್ಚು ಜನ ಮಕ್ಕಳಿಗೆ ಬಾಲ್ಯ ವಿವಾಹ ನಾನು ಮಾಡ್ಕೊಳ್ಬಾರ್ದು, ಇದನ್ನು ವಿರೋಧ ಮಾಡಬೇಕು ಅನ್ನೋದು ಕೂಡ ತುಂಬ ಅದೊಂದು ಬಹಳಷ್ಟು ಗಂಭೀರವಾದ ವಿಷಯ ಇದೆ.
ಮೇಡಮ್, ಈಗ ಸಾಮೂಹಿಕ ವಿವಾಹ ಮಾಡ್ತಾರೆ?
ಜಿಲ್ಲೆಯಲ್ಲಿ.
ಅವ್ರ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ದೇನೆ ಮಾಡಿಸ್ತಾರೆ, ಹೆಂಗೆ ಮಾಡ್ತಾರೆ?
ಇಲ್ಲ, ಆ್ಯಕ್ಚುಲಿ ಪ್ರೊಸೀಜರ್ ಏನಿದೆ ಅಂದರೆ ಸಾಮೂಹಿಕ ಎಲ್ಲ ಸಮಿತಿಗಳನ್ನು ಒಂದು ತಿಂಗಳ ಮೊದಲೇ ಅವರು ಒಂದು ಅಥವಾ ಎರಡು ತಿಂಗಳು, ಅಂದರೆ ಹೆಚ್ಚು ವಿವಾಹ ಮಾಡೋದಿದ್ರೆ ಎರಡು ತಿಂಗಳು ಮದುವೆನೇ ಅವರು ಪೇಪರಲ್ಲಿ ಹಾಕಬೇಕು. ಪೇಪರ್ ಹಾಕಿದ ನಂತರ ಅವರು ಒಂದು ತಿಂಗಳು ಮೊದಲೇ ಎಲ್ಲ ಜೋಡಿಗಳು, ಗಂಡು ಮತ್ತು ಹೆಣ್ಣುಗಳ ಜೋಡಿ ಇದೆಯಲ್ಲ, ಆ ಎಲ್ಲ ಜೋಡಿಗಳನ್ನು ಅವರು ತಹಶೀಲ್ದಾರಿಗೆ ಸಬ್ಮಿಟ್ ಮಾಡಬೇಕು. ತಹಶೀಲ್ದಾರಿಗೆ ಸಬ್ಮಿಟ್ ಮಾಡಿದಲ್ಲಿ ಇದು ಆ ಶಿಶು D C P C D P ಅವ್ರು ಏನು ಮಾಡಬೇಕು ಅಂತಂದರೆ ಆ ಎಲ್ಲ ದಾಖಲೆಗಳನ್ನು ಒರಿಜಿನಲ್ ದಾಖಲೆಗಳ ಜೊತೆ ನೋಡಿ ಅವರು ವೆರಿಫಿಕೇಷನ್ ಮಾಡಿ ಇದು ಇಂಥ ಇಂಥ ಜೋಡಿಗಳು ಮದುವೆ ಮಾಡ್ಬೋದು ಅಂತ ಒಂದು ಸರ್ಟಿಫಿಕೇಟ್ ಕೊಡಬೇಕಾಗ್ತದೆ, ಸರ್ಟಿಫೈ ಮಾಡಬೇಕಾಗ್ತದೆ. ಅದಾದ ನಂತರ ಯಾವುದೇ ಕಮಿಟಿಯವರು ಬಾಲ್ಯ ಸಾಮೂಹಿಕ ಮಾಡ್ಬೋದು.
ನಮ್ಮಲ್ಲಿ
ಆದರೆ ದುರಾದೃಷ್ಟ ಅಂತಂದರೆ ನಿಮ್ಮ ನಿಮ್ಮ ಪ್ರಶ್ನೆಗೆ ಬರ್ತಾ ಇದ್ದೀನಿ, ನೇರವಾಗಿ ಮದುವೆ ದಿವಸನೇ, ಈಗ ನಾನು ಮೊನ್ನೆ ಒಂದು ಪೇಪರಲ್ಲಿ ನೋಡಿದೆ, ನಾಳೆ ಮದುವೆ ಇದೆ, ನೀವು ಯಾರು ಬೇಕಾದರೆ ಬಂದು ಮದುವೆ ಮಾಡ್ಕೊಳ್ಳಿ ಅಂತ. ಭಾಳ ದೊಡ್ಡ ತಪ್ಪದು, ಹಂಗೆ ಮಾಡೋದಿಲ್ಲ, ಪ್ರೊಸೀಜರ್ ಹಾಗಿಲ್ಲ. ಸೊ ಆ ಥರ ಇದ್ದರೆ ಮತ್ತು ಮದುವೆ ದಿವಸ ಅವರು ಪೂರ್ತಿ ಇದನ್ನು ಇದು ಮಾಡಬೇಕೇನೋ ವಿಡಿಯೋ ರೆಕಾರ್ಡ್ ಮಾಡಿ ಗ ಸರ್ಕಾರಕ್ಕೆ ಒಪ್ಪ ತಲುಪ್ ಒಪ್ಪಿಸ್ಬೇಕು ಅವರು. ಸೊ ಇದೆಲ್ಲ ಪ್ರೊಸೀಜರ್ ಇದೆ, ಬಟ್ ಪ್ರೊಸೀಜರ್ ಕೂಡ ಭಾಳಷ್ಟು ಜನ ಫಾಲೋ ಮಾಡ್ತಾ ಇಲ್ಲ.
ಈಗ ಸಾಮೂಹಿಕ ವಿವಾಹದಲ್ಲಿ ತಡೆಗಟ್ಟೋದು ಆಯಿತು, ಬಟ್ ಗೌಪ್ಯವಾಗಿ ಮನೆಯಲ್ಲೇ ಆಗ್ತಿರ್ತಾವ, ಅಂಥವುಗಳ ಬಗ್ಗೆ ಯಾವ ರೀತಿ ತಾವು ಕೆಲಸ ಮಾಡ್ತೀರಿ?
ಅಂಥ ವಿಚಾರಗಳಿದ್ದಾಗ ನಮಗೆ ಗ್ರಾಸ್ ರೂಟ್ವರೆಗೂ ಪ್ರತಿ ಹಳ್ಳಿನಲ್ಲೂ ಕೆಲಸ ಮಾಡ್ತಾ ಇರೋದು ಅಂಗನವಾಡಿಯವರು, ಆಶಾ ಕಾರ್ಯಕರ್ತೆಯರು. ಸೊ ಇವರು ಕೆಲವು ಸಾರಿ ನಮಗೂ ಅರ್ಥ ಆಗ್ತದೆ, ಅವರಿಗೆ ಸಾಕಷ್ಟು ಒತ್ತಡಗಳಿರುತ್ತೆ, ಅವರು ನಮಗೆ ಮಾಹಿತಿ ಕೊಡ್ತಾರೆ. ಸೊ ಅಂತಹ ಮಾಹಿತಿಗಳನ್ನು ತಗೊಂಡು ನಾವು ಅಲ್ಲಿ ಹೋಗಿ ಅವರು ಕನ್ವಿನ್ಸ್ ಮಾಡಿ ಮಕ್ಕಳನ್ನ ನಾವು ತಕ್ಷಣವೇ ಆ ಮಗು ಮೇಲೆ, ಆ ಮಗುಗೆ ಬಾಲ್ಯ ವಿವಾಹಕ್ಕೆ ಒಳಗಾಗೋ ಸಂದರ್ಭ ಇದೆ ಅಂತಂದರೆ ಆ ಮಗು ರೆಸ್ಕ್ಯೂ ಮಾಡಿ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರುಪಡಿಸ್ತೀವಿ. ಸೊ ಅಂದರೆ ಆ ಮದುವೆ ತಪ್ಸೋಕೆ ಒಂದು ಬೇ ಮುಖ್ಯವಾಗಿ ದಾರಿ ಇರೋದು ಏನಂತಂದರೆ ಮಗುನ ಅಕ್ಷ ಆ ಸಂದರ್ಭದಲ್ಲಿ ಮಗು ಇರಬಾರ್ದು ಪೇರೆಂಟ್ಸ್ ಜೊತೆಗೆ ಅಂತ. ಮತ್ತು ಕಾನೂನು ಹಾಗೆ ಇರೋದು. ಆವಾಗ ಅಲ್ಲಿ ಕೌನ್ಸಿಲಿಂಗ್ ಮಾಡಿದಾಗ ಗೊತ್ತಾಗ್ತದೆ ಮದುವೆ ನಡೀತಾ ಇದೆಯಲ್ವಾ ಅಂತ.
ಮೇಡಮ್, ನಮ್ಮಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಕಾರ್ಯವೈಖರಿ ಬಗ್ಗೆ ನಿಮ್ಗೆ ತೃಪ್ತಿ ತಂದಿದೆಯಾ ಹೇಗೆ?
ಸರ್, ನಾನು ಆ ಬಗ್ಗೆ ಕಾಮೆಂಟ್ ಹೆಂಗೆ ಮಾಡ್ಬೇಕು ಹೇಳಿ? ನಮ್ಮ ತಮಗೆಲ್ರಿಗೂ ಗೊತ್ತಿದೆ, ಈಗ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೆಲಸ ಮಾಡಬೇಕು, ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಕರಣಗಳಿದೆ.
ಅಲ್ಲ, ನೀವೊಬ್ರು ಹೋರಾಟ ಹಾ.
ನಾನು ಹೇಳಿದೆ ಮುನ್ನೂರು ಅಂತ ನಾವು ಹೇಳ್ತಾ ಇದ್ದೀವಿ.
ಅಲ್ಲ, ಅವ್ರ ಕಾರ್ಯಶೈಲಿ ನಿಮಗೆ ತೃಪ್ತಿ.
ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ಸರ್ಕಾರ?
ಸಹಕಾರ ಕೊಡ್ತಾ ಇದ್ದಾರೆ, ಸಹಕಾರ ಕೊಡ್ತಾರೆ.
ಮೇಡಮ್, ನೀವು ಲಾಸ್ಟ್ ಟೈಮ್ ಈ ಮಗು ಮಾರಾಟ ಪ್ರಕರಣ ಅಂತ ಇದು ಬೆಳಕಿಗೆ ತಂದಿದ್ರಿ. ಅದು ಏನ್ ಎಲ್ಲಿ ಮಟ್ಟ ಬಂತು ಮೇಡಮ್ ಆ ಪ್ರಕರಣ?
ಹೌದು. ಇಲ್ಲ, ಅದು ಆ್ಯಕ್ಚುಲಿ ಆ ಮಗು ಸಿಕ್ಕಿ ಎರಡು ಮಕ್ಕಳು ಸಿಕ್ಕಿದ್ರು, ಎರಡು.
ಅಲ್ಲಿ ನೆಕ್ಸ್ಟ್ ಕೇಸ್ ಏನಾಯ್ತು ಮೇಡಮ್? ಯಾರ ಮೇಲೆ ಆಕ್ಷನ್ ಆಯ್ತು, ಏನು?
ಹಾಂ,
ಮೈಕ್.
ಈಗ ಅವರು ಆರೋಪಿಗಳನ್ನು ಒಳಗಡೆ ಹಾಕಿದ್ದಾರೆ. ಈಗ ಅವ್ರ ಚಾರ್ಜ್ ಶೀಟ್ ಈ ಮುಂದಿಂದ ಈಗ ನೋಡಿ, ನಮ್ಮದು ಪಾತ್ರ, ಎನ್ ಜಿ ಒ ಪಾತ್ರ ಎಲ್ಲಿವರೆಗೆ ಇರುತ್ತೆ ಅಂತಂದರೆ ಒಂದು ಪ್ರಕರಣವನ್ನು ಹುಡುಕಿ ಐಡೆಂಟಿಫೈ ಮಾಡಿ ಆ ಪ್ರಕರಣದ ಸಂಪೂರ್ಣವಾಗಿ ಕಾನೂನು ಇದುಗಳ ಕ ಪ್ರಕರಣ ದಾಖಲು ಮಾಡೋ ತನಕ ನಾವು ಹೋಗ್ಬೋದು. ಅದಾದ ನಂತರ ನಮ್ಮ ಪಾತ್ರ ಇರೋದೇ ಇಲ್ಲ, ನಮ್ಮನ್ನು ಕೇಳೋದೇ ಇಲ್ಲ. ಅದು ಭಾಳ ಬೇಜಾರಾಗುತ್ತೆ ಒಂದೊಂದು ಸಾರಿ. ಮಗುವಿಗೆ ಏನು ಅವಶ್ಯಕತೆ ಇದೆ, ಏನು ಈ ಇದರಲ್ಲಿ ಏನು ಸಾಕ್ಷಿಗಳು ಬೇಕು, ಇದನ್ನು ಎಲ್ಲ ನಾವು ಗಂಭೀರವಾಗಿ ನೋಡಬೇಕಾಗ. ಎಲ್ಲ ತಾಲೂಕಲ್ಲೂ ಇದೆ, ಎಲ್ಲ ತಾಲೂಕಲ್ಲೂ ಇದೆ. ಇಲ್ಲಿ ಈ ತಾಲೂಕಲ್ಲಿ ಇದೆ, ಈ ತಾಲೂಕಲ್ಲಿ ಇಲ್ಲ ಅಂತ ಹೇಳಕ್ಕೆ ಬರಲ್ಲ. ಎಲ್ಲ ಸಮುದಾಯದವರು ಮಾಡ್ತಾ ಇದ್ದಾರೆ. ಮೊದಲು ಒಂದು ಪರ್ಟಿಕ್ಯುಲರ್ ಸಮುದಾಯ ಇತ್ತು, ಈಗ ಎಲ್ಲ ಸಮುದಾಯದಲ್ಲೂ ಚೈಲ್ಡ್ ಮ್ಯಾರೇಜ್. ಯಾಕೆಂದರೆ ನಮ್ಮಲ್ಲಿ ಒಂದು ಯಾಕೆ ತುಂಬ ಪ್ರಾಬ್ಲಮ್ ಏನಂತಂದರೆ, ಈ ಹದಿಹರೆಯದ ವಯಸ್ಸು ಅಂತ ಹೇಳ್ತೀವಿ ನಾವು, ಅಡೋಲೆಸೆಂಟ್ ಏಜ್ ಇದೆಯಲ್ಲ, ಅಡೋಲೆಸೆಂಟ್ ಏಜಲ್ಲಿ ಮಕ್ಕಳಿಗೆ ಸರಿಯಾದ ತಿಳುವಳಿಕೆನೇ ಕೊಡ್ತಾ ಇಲ್ಲ. ಅದು ನಮ್ಮ ಶಿಕ್ಷಣದಲ್ಲೂ ಇಲ್ಲ, ಸೊ ನಮ್ಮ ಕಾನೂನಲ್ಲೂ ಇಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ತಂದೆ ತಾಯಿ ಹೇಳಲ್ಲ, ಫ್ರೆಂಡ್ಸ್ ಹೇಳಲ್ಲ. ಹಾಗಾಗಿ ಅದು ಆ ಬದಲಾವಣೆಗಳು ಬರುವಾಗ ಮಕ್ಕಳಿಗೆ ಮಕ್ಕಳಲ್ಲಿ ಏನಾಗ್ತದೆ ಅಂದರೆ ಒಂದು ಆಸಕ್ತಿ ಇರ್ತದೆ, ಉತ್ಸುಕತೆ ಇರ್ತದೆ, ಅವರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಎಲೋಪಿಂಗ್ ಕೇಸಸ್, ನಮ್ಗೆ ಓಡೋಗೋ ಕೇಸಸ್ಸೇ ಜಾಸ್ತಿ ನೋಡ್ತಾ ಇದ್ದೀವಿ ನಾವು. ಸೊ ಈ ಥರದ್ದೆಲ್ಲ ವಿಷಯ ಇದ್ದಾಗ ನಾವು ಖಂಡಿತವಾಗಿ ಅದನ್ನು ಕೂಡ ನಾವು ಮನದಟ್ಟು ಮಾಡ್ತಾ ಇದ್ದೀವಿ. ಆಮೇಲೆ ಈ ಜಸ್ಟ್ ರೈಟ್ಸ್ ಚಿಲ್ಡ್ರನ್ ನೆಟ್ವರ್ಕ್ ಬಗ್ಗೆ ಹೇಳಬೇಕು ಅಂದರೆ, ನಾವು ಇದು ಕರ್ನಾಟಕದ ಸಾರಿ ಭಾರತದ ನಾನ್ನೂರ ಹದಿನಾರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಸ್ಟ್ರಾಂಗಾಗಿ ಅವ್ರು ನಮ್ಮ ನೆಟ್ವರ್ಕ್ ಏನಿದೆ, ಸುಪ್ರೀಂ ಕೋರ್ಟಲ್ಲಿ ಇತ್ತೀಚೆಗೆ ಒಂದು ಎರಡು ಮೂರು ಕಾನೂನುಗಳನ್ನು ತಂದರು. ಒಂದು ಎಲ್ಲ ಅಂದರೆ ಅವರು ಒಂದು ಟೀಮ್ ಇದೆ ದೆಹಲಿನಲ್ಲಿ, ಅವ್ರು ಏನು ಮಾಡ್ತಾರೆ ಅಂತಂದರೆ ಇಂತಹ ಪ್ರಕರಣಗಳನ್ನು ಇಟ್ಕೊಂಡು ಹೈಕೋರ್ಟಲ್ಲಿ ಪಿ ಎಲ್ ಹಾಕ್ತಾರೆ. ಆ ಪಿ ಎಲ್ ಹಾಕಿದ ಮೇಲೆ ಮೂರು ಎರಡು ಮೂರು ಮುಖ್ಯವಾದ ತೀರ್ಮಾನಗಳು ಬಂದಿದೆ. ಈಗ ಚೈಲ್ಡ್ ಮ್ಯಾರೇಜು ಪ್ರಿವೆನ್ಷ ಬಾಲ್ಯ ವಿವಾಹ ಮುಕ್ತ ಭಾರತ ಅಂತ ಅಭಿಯಾನ ಲಾಸ್ಟ್ ನವೆಂಬರ್ ಟ್ವೆಂಟಿ ಸೆವೆಂತಿಗೆ ಲಾಂಚ್ ಮಾಡಿದ್ರು ಕೇಂದ್ರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಸೊ ಅದನ್ನು ಕೂಡ ಈ ಒಂದು ನೆಟ್ವರ್ಕ್ ಇನಿಷಿಯೇಟ್ ಮಾಡಿ ಭಾಳಷ್ಟು ಒತ್ತಡಗಳಿಗೆ ನಾವೊಂದು ಐದುನೂರು ಜನ ಡೆಲ್ಲಿನಲ್ಲಿ ಸೇರಿದ್ವಿ. ಸೊ ನಾನು ಕೂಡ ಹೋಗಿದ್ದೆ, ಚ ತುಂಬ ಚರ್ಚೆ ಆಯಿತು. ಅದು ಲಾ ಸರ್ಕಾರ ಕೇಂದ್ರ ಸರ್ಕಾರ ಲಾಂಚ್ ಮಾಡಿ ಕೆಲಸ ಮಾಡ್ತು. ಎರಡನೇದು ಪಾಕ್ಸೋ ಕೇಸಲ್ಲಿ ಸಪೋರ್ಟ್ ಪರ್ಸನ್ ಅಂತ ಮಾ ಇದು ಮಾಡಿದರು. ಸೊ ಆ ಸಪೋರ್ಟ್ ಪರ್ಸನ್ ಕೂಡ ಯಾವ ಮಗುಗೆ ಸಪೋರ್ಟ್ ಪರ್ಸನ್ ಬೇಕಾಗ್ತದಲ್ಲ ಕೇಸ್ ನಡೆಸುವಾಗ, ಸೊ ಅದನ್ನು ಕೂಡ ಕೆ ಸುಪ್ರೀಂ ಕೋರ್ಟ್ ಜಾರಿ ಮಾಡಿದೆ. ಎಲ್ಲರನ್ನೂ ವಿಶೇಷವಾಗಿ ಆ ಸಪೋರ್ಟ್ ಪರ್ಸನ್ ಇದು ಮಾಡಿದರೆ. ಸೊ ಈ ಥರ ಅನೇಕ ವಿಚಾರಗಳಲ್ಲಿ ನಾವು ಸುಪ್ರೀಂ ಕೋರ್ಟ್ ಜೊತೆ ಕೂಡ ಈ ನೆಟ್ವರ್ಕ್ ಕೆಲಸ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಕೆಲವರು ಆಧಾರ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡಿ ಬಾಲ್ಯ ಮಾಡಿ ಪ್ರಕರಣ ಬಂದಿದ್ದಾವೆ, ಅವ್ರ ಮೇಲೆ ಶಿಕ್ಷೆನೇ ಆಗ್ತಾ ಇಲ್ಲ.
ಹಾಂ, ಹೌದು.
ಈ ತರ ಏನಾಗ್ತಾ ಇದೆ ಅಂದ್ರೆ, ಆಫೀಸರ್ಸ್ ಅಷ್ಟೇ ಅಲ್ಲ, ಈ ನಿಮ್ ತರ ಏನ್ ಕೆಲಸ ಮಾಡ್ತಾರೆ ನೋಡ್ರಿ, ಈ ಸಂಘಟನೆಗಳ ಕೆಲಸದ ಬಗ್ಗೆನೂ ಬಹಳ ಅಪವಾದ ಇದಾವೆ.
ಈಗ ನಾವು
ಅವ್ರು ಕೆಲವು ಇದ್ರ ಬಗ್ಗೆ ಅಷ್ಟೇ ನೀವು ಧ್ವನಿ ಎತ್ತಿರಿ, ಕೆಲವು ಇದ್ರಲ್ಲಿ ಈ ಸಂಘಟನೆಗಳು ಶಾಮೀಲ್ ಆಗ್ತಾರೆ ಅನ್ನೋ ಆರೋಪ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನ್ ಮೇಡಮ್?
ಸರ್ ಈಗ ನಾವು ಇದನ್ನು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದ್ವಿ. ನಾವೇ ಒಂದು ಎರಡು ಮೂರು ಪ್ರಕರಣವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, ಸೊ ಅದರಲ್ಲಿ ಐದು ವರ್ಷ ಡಿಫ್ರೆನ್ಸು ಒಂದು ಮಗುಗೆ ನಾವು ತೋರಿಸಿದ್ವಿ, ಈ ಥರ ಬ ತಿದ್ದುಪಡಿ ಮಾಡಿದ್ದಾರೆ ಅಂತ. ಸೊ ಆವಾಗ ದ ಜಿಲ್ಲಾಧಿಕಾರಿಗಳು ಏನು ಹೇಳಿದಂದರೆ, ಇದನ್ನು ಯಾರು ತಿದ್ದುಪಡಿ ಮಾಡ್ತಾರೆ ಅನ್ನೋದು ಹುಡುಕೋದು ಕಷ್ಟ ಆಗ್ತಾ ಇದೆ ಅಂತ. ಯಾಕೆಂದರೆ ಅವರು ಅದನ್ನು ಏನಾದರೂ ರಬ್ ಮಾಡಿ ಅವರೇ ಅದನ್ನು ತಿದ್ದುಪಡಿ ಮಾಡಿ ಜೆರಾಕ್ಸ್ ಮಾಡಿ ಕಲರ್ ಜೆರಾಕ್ಸ್ ಮಾಡಿ ತಂದು ಕೊಟ್ಟಿದ್ದು ತಂದು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅಥವಾ ಇನ್ಯಾರೋ ತಿದ್ದುಪಡಿ ಮಾಡಿದಾರೋ ಅಂತಂದರೆ ಇದೆಲ್ಲ ಒಂದು ಜಿ ಇವ್ರ ಲಿಮಿಟಲ್ಲಿ ಕಂಟ್ರೋಲಲ್ಲಿ ಬರೋವಂಥ ವಿಷಯ ಅಲ್ವಲ್ಲ. ಸೊ ಹಾಗಾಗಿ ಬಟ್ ನಾವು ಕ್ರಮ ತೊಗೊಳ್ತೀವಿ, ಐಡೆಂಟಿಫೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ತುಂಬ ನಡೀತಾ ಇದೆ. ನಮ್ಮ ಹತ್ರ ಒಂದು ಐದಾರು ಕೇಸ್ ಸಿಕ್ಕಿದೆ ಫೇಕ್ ಇದ್ರದ್ದು. ಅದೆಲ್ಲ ನಾವು ಯಾವ ಒಂದು ಪ್ರಕರಣ ಬಂದರೂ ನಾವು ಬಿಡಲ್ಲ. ಸೊ ಎಲ್ಲ ಪ್ರಕರಣವನ್ನು ಯಾ ತಳಮಟ್ಟದಲ್ಲಿ ಯಾವುದು ಅಧಿಕಾರಿಗಳ ಮಟ್ಟದಲ್ಲಿ ಯಾವ್ದು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅದನ್ನು ರಾಜ್ಯ ಸರ್ಕಾರದ ಗಮ ಸಂಬಂಧಿತ ಇಲಾಖೆಗಳ ಗಮನಕ್ಕೆ ತರ್ತೀವಿ. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಹಿರಿಯ ಅಧಿಕಾರಿಗಳು ಯಾರಿದ್ದಾರೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಇದ್ದಾರೆ, ಅವ್ರ ಗಮನಕ್ಕೂ ತರ್ತೀವಿ ನಾವು. ಸೊ ಯಾವ ವಿಷಯನೂ ನಾವು ಯಾಕೆಂದರೆ.
ಬಾಲ್ಯ ವಿವಾಹ ಅನ್ನೋದು ಕೆಲವು ಸರಿ ತುಂಬ ಚಿಕ್ಕದಾಗಿ ಯೋಚನೆ ಮಾಡ್ತೀವಿ, ಮಕ್ಕಳ ಮೇಲೆ ನಡೆಯೋ ದ ಲೈಂಗಿಕ ದೌರ್ಜನ್ಯ ಚಿಕ್ಕದಾಗಿ ಯೋಚನೆ ಮಾಡ್ತೀವಿ. ಬಟ್ ಆ ಒಂದು ಮಗುವಿಗೆ ಆ ಸಂದರ್ಭದಲ್ಲಿ ಇವೆಲ್ಲ ನಡೆಯೋ ಸಮಸ್ಯೆಗಳೇನಿದೆಯಲ್ಲ, ಆ ಮಗುವಿನ ಪ್ರ ಜೀವನದ ಉದ್ದಕ್ಕೂ ಆ ಮಗು ಶಿಕ್ಷಣದಿಂದ ವಂಚಿತ ಆಗುತ್ತೆ, ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋಕ್ಕಾಗಲ್ಲ. ಅರ್ಲಿ ಪ್ರೆಗ್ನೆನ್ಸಿ ತುಂಬ ತ ನಾವು ನೋಡ್ತಾ ಇರೋದೇನಂತಂದ್ರೆ, ಇದ್ರ ಜೊತೆ ಜೊತೆಗೇನೆ ಬೇಗ ಮ ಪ್ರೆಗ್ನೆನ್ಸಿ ಆಗ್ತಾ ಇದ್ದಾರೆ ಮಕ್ಕಳು. ಹದಿನಾಲ್ಕು ಹದಿನೈದು ವರ್ಷಕ್ಕೆಲ್ಲ ಅನೇಕ ತ ಇದು ಬಾಲಗರ್ಭಿಣಿಯರು ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ಮಗು ಆ ಮಕ್ಕಳ ಜೀವನದ ಮೇಲೆ ಸಾಕಷ್ಟು ಪರಿಣಾಮ ಬೀಳ್ತಾ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ತಡೆಗಟ್ಟಬೇಕು ಅಂತಂದರೆ ಬಾಲ್ಯ ವಿವಾಹ ಅನ್ನೋದು ಬಹಳ ದೊಡ್ಡ ಅನಿಷ್ಟ ಪದ್ಧತಿ. ಇದನ್ನು ನಾವೆಲ್ಲರೂ ಗಂಭೀರವಾಗಿ ತಗೊಳ್ಳೇಬೇಕು.
ಈ ಮಗು ಮಾರಾಟ ಪ್ರಕರಣಗಳಲ್ಲಿ ಇನ್ನಷ್ಟು ಆರೋಪಿಗಳು ಭಾಗಿಯಾದಾರ ಅನ್ನೋ ಆರೋಪ ಅಂತ ಒತ್ತಾಯಿಸ್ತೀರಾ?
ಸರ್, ನಾವು ಒತ್ತಾಯಿಸ್ತಾನೆ ಇದೀವಿ, ನಾವು ಎಲ್ಲೂ ಬಿಡಲ್ಲ. ಸರ್ಕಾರ, ಪೊಲೀಸ್ ಇಲಾಖೆಯವರ ಪಾತ್ರ ಇದರಲ್ಲಿ ತುಂಬ ಇದೆ. ಹ್ಯೂಮನ್ ಟ್ರಾಫಿಕಿಂಗ್ ಅಂತ ನಾವೇನು ಹೇಳ್ತೀವಲ್ಲ, ಆ ಕಾನ್ಸೆಪ್ಟು, ಆ ಡೆಫಿನೇಷನ್ ಅರ್ಥ ಮಾಡ್ಕೊಳ್ಳೋದೇ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಅದರಲ್ಲಿ ಇರೋ ಮೂರು ಅಥವಾ ಮೂರು ನಾಲ್ಕು ಡೆಫಿನೇಷನ್ ಏನಿದೆ, ಆ ಡೆಫಿನೇಷನಲ್ಲಿ ಒಂದು ಇದ್ದರೂ ಕೂಡ ಅವರನ್ನ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು. ಅದನ್ನ ಅರ್ಥ ಮಾಡ್ಸೋಕ್ಕೆ ನಾವು ಸ್ವಲ್ಪ ನಿಜವಾಗ್ಲೂ ಕಷ್ಟಪಡ್ತಾ ಇದ್ದೀವಿ. ಈಗ ಬಾಂಡೆಡ್ ಲೇಬರ್ ಬರ್ತಾರೆ, ಸೊ ಅದರಲ್ಲಿ ಹೆಣ್ಮಕ್ಳು ಇರ್ತಾರೆ, ಮಕ್ಕಳು ಇರ್ತಾರೆ. ಸುಮಾರು ಕ ಪ್ರಕರಣಗಳನ್ನು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ನಾವು ಅರ್ಜಿ ಕೊಟ್ಟಿದ್ದೀವಿ, ರೆಸ್ಕ್ಯೂ ಮಾಡ್ಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಏನಾಗ್ತದೆ, ಆ ಡೆಫಿನೇಷನ್ ಅರ್ಥ ಮಾಡಿಸೋದೇ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಅಂದ್ರೆ ಇವೆರಡು ಪ್ರಕರಣ ಅದು ನೋಡಿ ಮೇಡಮ್, ಅವಾಗ ನಿಮ್ಮಂತ ಸಂಘಟನೆಯವ್ರು ಯಾಕೋ ಭಾಳ ಮೌನ ವಹಿಸಿದ್ರು.
ಇಲ್ಲ, ಆ ಪ್ರಕರಣ ಎರಡು ಪ್ರಕರಣ ಹಿಡ್ದಿದ್ದೆ ನಾವು ಹಿಡ್ದಿದ್ದೆ ನಾವು ನಾವೇನು ಮಾಡ್ತೀವಿ ಅಂದರೆ ನಾವು ಪ್ರಚಾರ ಮಾಡಲ್ಲ.
ಹಾ.
ಯಾಕೆ ಅಂದರೆ ಈಗ ನನಗೂ ನಮಗೊಂದು ಪ್ರಕರಣ ಗೊತ್ತಾಯಿತು, ನಾವು ಮಾಧ್ಯಮದ ಮುಂದೆ ಹೋಗ್ತೀವಿ, ಹೇಳ್ತೀವಿ. ಏನಾಗ್ತದೆ, ನಾಳೆ ಎಲ್ಲರೂ ಎಸ್ಕೇಪ್ ಆಗ್ತಾರೆ. ಅದನ್ನು ತಡಿಲಿಕ್ಕೋಸ್ಕರ ನಾ ಬೇರೆ ಏನು ಉದ್ದೇಶ ಇಲ್ಲ. ಅದನ್ನು ತಡಿಬೇಕು ಅಂದಾಗ ನಾವು ಮಾಹಿತಿ ಕೊಡಲ್ಲ, ಯಾರಿಗೂ ಮಾಹಿತಿ ಕೊಡಲ್ಲ. ಗೌಪ್ಯವಾಗಿ ಒಂದಷ್ಟು ಅದ್ರ ಹಿಂದ್ಗಡೆ ಏನೇನಿದೆ ಅಂತ ಮಾಹಿತಿಗಳು ತೊಗೊಳ್ತೀವಿ. ಕೆಲವು ಸರಿ ಎಫ್ ಐ ಆರ್ ಮಾಡಲಿಕ್ಕೂ ಹಿಂದೇಟು ಹಾಕ್ತಾರೆ. ಸೊ ಆಮೇಲೆ ಏನು ಹೇಳ್ತಾರೆ ನಮಗೆ ಪೊಲೀಸ್ನವರು, ನೀವು ಇದನ್ನು ಹೇಳಿದರೆ ಅವ್ರು ಅಲರ್ಟ್ ಆಗ್ತಾರೆ, ಮಕ್ಕಳು ಸಿಗ್ ಸಿಗಲ್ಲ, ಹುಡ್ಕೋದು ಕಷ್ಟ ಆಗುತ್ತೆ, ಈ ಥರ ಎಲ್ಲ ಇದು ಬರುತ್ತೆ. ಬಟ್ ಬೆಳಗಾಂ ಜಿಲ್ಲೆನಲ್ಲಿ ಮಕ್ಕಳ ಸಾಗಾಣಿಕೆ, ಮಾ ಹೆಣ್ಮಕ್ಳ ಸಾಗಾಣಿಕೆ ತುಂಬ ವ್ಯಾಪಕವಾಗಿ ನಡೀತಾ ಇದೆ. ಸೊ ನಾವು ನೋಡ್ತಾ ಇದ್ದೀವಿ. ಆದರೆ ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋ ಹುಡ್ಕಾಡೋದೇ ತುಂಬ ಕಷ್ಟ ಆಗಿದೆ. ನಮ್ಮ ಗಮನಕ್ಕೆ ಬಂದರೆ ಯಾವ ಪ್ರಕರಣಗಳನ್ನು ನಾವು ಬಿಡ್ತಾ ಇಲ್ಲ.
Thank you.
Thank you.